ಎಲ್ಲ ಮೊಳಕೆ ಬರಲಿಲ್ಲ.
ಅದು ಬರ್ತದೆ ಮತ್ತೆ.
ಹ್ಞೂ. vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನ ಮೇಲೆ ತೋಟಕ್ಕೆ ಬಂದಿದ್ದೇವೆ ಹುಲ್ಲು ಕೊಯ್ಲಿಕ್ಕೆ. ಬೆಳಿಗ್ಗೆ ಮನೆಯಲ್ಲಿರಲಿಲ್ಲ, ಹಾಗಾಗಿ ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ ಅಂತೇಳಿ ಬಂದಿದ್ದೇವೆ. ಅಷ್ಟಾಗುವಾಗ ನೋಡಿ ಮತ್ತೆ ಮೋಡಾಗ್ತಾ ಬಂತು. ಹಾಗೆ ಇವಾಗ ಬೇಗ ಬೇಗನೆ ಹುಲ್ಲು ಕೊಯ್ಯಬೇಕು. ಹಾಗೆಯೇ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವಾಗ ಬೇಗನೆ ಹುಲ್ಲು ಕೊಯ್ತೇವೆ. ನೋಡಿ ಇವಾಗ ಹೆಚ್ಚಾಗಿ ಎಲ್ಲ ಕಡೆ ಇರುವ ಹುಲ್ಲು ಖಾಲಿ ಆಯಿತು. ತೋಟಕ್ಕೆ ಮದ್ದು ಇನ್ನೂ ಕೂಡ ಬಿಡಲಿಲ್ಲ. ಬಿಸಿಲಿರುವ ಮದ್ದು ಬಿಡುವವರನ್ನು ಕರೆದರೆ ಅವರು ಬರಲೇ ಇಲ್ಲ. ಹಾಗಾಗಿ ಮದ್ದು ಬಿಡುವ ಕೆಲಸ ಹಾಗೇನೆ ಉಳಿದಿದೆ. ಇನ್ನು ಯಾವಾಗ ಬಿಸಿಲು ಬೀಳ್ತದೆ ನೋಡಬೇಕು, ಆ ದಿವಸ ಮದ್ದು ಬಿಡೋದು. ಹಾಗೆಯೇ ಅಷ್ಟರೊಳಗೆ ಸಾಧಾರಣ ನಮ್ಮ ತೋಟದ ಹುಲ್ಲು ಕೂಡ ಖಾಲಿ ಆಗ್ತದೆ. ನೋಡಿ ಈ ಕಡೆ ಎಲ್ಲ ಹುಲ್ಲು ಖಾಲಿಯಾಗಿದೆ. ಹಾಗೆ ಮಳೆ ಜಾಸ್ತಿ ಇದೆ ಅಲ್ವಾ, ಎಲ್ಲ ಹುಲ್ಲು ಕೊಳೆತಿದೆ. ಹಾಗೆಯೇ ಇವಾಗ ಜಾಸ್ತಿ ಬೆಳೆಯುವುದೂ ಇಲ್ಲ, ಕೊಳೆಯುತ್ತದೆ ಮಾತ್ರ. ಹಾಗೆ ಜಾನವರಲ್ಲಿ ಇವಾಗ ಹುಲ್ಲು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಕೂಡ ಇವಾಗ ಬೇಗ ಬೇಗನೆ ಕೊಯ್ತೇನೆ. ಒಂದು ಗೋಣಿ ಹುಲ್ಲು ಮಾಡಿ ಆಗಿದ್ದಷ್ಟೇ. ಅಷ್ಟಾಗುವಾಗ ನೋಡಿ ಮಳೆ ತುಂಬಾನೇ ಜೋರಾಗಿ ಬಂತು. ಮತ್ತೆ ಇನ್ನು ಸಾಕು ಅಂತ ಹೇಳಿ ಹುಲ್ಲು ಕೊಯ್ಯೋದನ್ನು ಸ್ಟಾಪ್ ಮಾಡಿದೆವು. ತುಂಬಾನೇ ಜೋರು ಬಂತು ಮಳೆ ನೋಡಿ. ಇವತ್ತಿಗೆ ಸಾಕು, ಇನ್ನು ಮತ್ತೆ ನಾಳೆ ಕೊಯ್ಯೋದು.
ರೈನ್ ಕೋಟ್ ಹಾಕಿ ಹುಲ್ಲು ಕೊಯ್ಯೋದು ಅಂತ ಅಂದ್ಕೊಂಡೆವು. ಇನ್ನು ಹುಲ್ಲೆಲ್ಲ ಒದ್ದೆಯಾಗಿರ್ತದಲ್ವ, ನೀರು ತುಂಬಿರ್ತದೆ, ಹಾಗಾಗಿ ಬೇಡ ಅಂತ ಆಯಿತು. ಇನ್ನು ಮನೆಗೆ ಹೋಗುದು, ಇನ್ನು ನಾಳೆ ಬಂದು ಕೊಯ್ಯೋದು. ಬಾವಿಯ ನೀರು ಹೋಗ್ತಾ ಇದೆ, ಅದನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಜಾನ್. ಇಲ್ಲೆಲ್ಲ ಹುಲ್ಲು ಬೇಗನೆ ಬೆಳೀತದೆ, ಹಾಗಾಗಿ ತೆಗಿತಾನೆ ಇದ್ದರೆ ನೀರು ಕೂಡ ಕ್ಲಿಯರಾಗಿ ಹರಿತದೆ. ಹುಲ್ಲು ಕೊಯ್ಯುವಾಗ ಹಾಗೂ ವೀಳ್ಯದೆಲೆ ಕೊಯ್ಯುವಾಗ ಹಾಕಲಿಕ್ಕೆ ಅಂತೇಳಿ ಇದು ರೈನ್ ಕೋಟ್ ತಗೊಂಡದ್ದು. ಇದು ಚೀಪರ್ ರೈನ್ ಕೋಟು, ಅಂದರೆ ಇದರಲ್ಲಿ ಒದ್ದೆ ಆಗೋದಿಲ್ಲ. ಬೇರೆ ಎಲ್ಲ ರೈನ್ ಕೋಟ್ ಇದೆ, ಅದರಲ್ಲಿ ಮೈಯೆಲ್ಲ ಒದ್ದೆ ಆಗ್ತದೆ, ಇದರಲ್ಲಿ ಏನು ಒದ್ದೆ ಆಗೋದಿಲ್ಲ. ಹಾಗಾಗಿ ಈ ಥರದ ರೈನ್ ಕೋಟನ್ನು ತಗೊಂಡದ್ದು. ಎರಡು ರೈನ್ ಕೋಟ್ ತಗೊಂಡದ್ದು, ಒಂದು ಯೆಲ್ಲೋ ಮತ್ತೊಂದು ಪರ್ಪಲ್. ತುಂಬಾ ಜೋರು ಬಂತು ಮಳೆ. ಇವಾಗ ಸುರಿದ ಮಳೆಗೆ ನೋಡಿ ತೋಟದ ಸೈಡಲ್ಲಿರೋ ಈ ಕಣಿಯಲ್ಲಿ ಎಷ್ಟು ತೋರವಾಗಿ ನೀರು ಹರಿತಾ ಇದೆ ನೋಡಿ. ಇವಾಗ ಸ್ವಲ್ಪ ಕಡಿಮೆ ಆಯಿತು, ಇನ್ನು ನನ್ನ ಮನೆಗೆ ಹೋಗುದು. ತೋಟದಿಂದ ಇವಾಗ ಮನೆಗೆ ಬಂದೆ, ಮಳೆ ಕಡಿಮೆ ಆಯಿತು. ಹಾಗೆಯೇ ಇವಾಗ ಗುಡುಗ್ತಾ ಇದೆ. ಕಳೆದ ವರ್ಷ ತುಂಬ ಪಪ್ಪಾಯ ಗಿಡಗಳನ್ನು ನೆಟ್ಟಿದ್ದೆವು. ಯಾವ ಪಪ್ಪಾಯ ಗಿಡ ಕೂಡ ಚೆನ್ನಾಗಿ ಬರಲೇ ಇಲ್ಲ. ಒಂದು ಪಪ್ಪಾಯ ಗಿಡ ಸಾಧಾರಣ ಬಂತು, ಅದರಲ್ಲಿ ಸ್ವಲ್ಪ ಪಪ್ಪಾಯ ಆಯಿತು, ಆದರೆ ಅದು ಶೇಪ್ಲೆಸ್ ಆಯಿತು. ಮತ್ತು ಯಾವ ಗಿಡದಲ್ಲಿ ಕೂಡ ಆಗಲಿಲ್ಲ. ನಿಮಗೆ ತೋರಿಸ್ತೇನೆ ಗಿಡಗಳು ಹೇಗಾಗಿವೆ ಅಂತೇಳಿ. ನೋಡಿ, ಈ ಥರ ಸಪುರ ಸಪುರವಾಗಿ ಬೆಳೆದು ಎಷ್ಟು ಅದಕ್ಕೆ ಬುಡಕ್ಕೆ ಗೊಬ್ಬರ ಎಲ್ಲ ಹಾಕಿದ್ದಾರೆ, ಆದರೂ ಅದು ಚೆನ್ನಾಗಿ ಬರಲಿಲ್ಲ. ಇವಾಗ ಇಲ್ಲೊಂದು ಸಣ್ಣ ಗಿಡದಲ್ಲಿ ಒಂದೇ ಪಪ್ಪಾಯ ಇದೆ, ಅದನ್ನು ಕೊಯ್ಯಬೇಕು, ಹಣ್ಣಾಗಿದೆ. ಇವಾಗಲೇ ಕಟ್ ಮಾಡಬೇಕು, ಜಾಸ್ತಿ ಹಣ್ಣಾದರೆ ತಿನ್ನಲಿಕ್ಕೂ ಒಳ್ಳೆಯದಾಗೋದಿಲ್ಲ. ಇವಾಗ ಸಾಧಾರಣ ಸಾಫ್ಟ್ ಆಗಿದೆ, ಇವಾಗ ಕಟ್ ಮಾಡಬೇಕು ಇದನ್ನು. ತೋಟದಿಂದ ಬಂದಾಯಿತು, ಇನ್ನು ಬೇಗನೆ ಅಡುಗೆ ಆಗಬೇಕು, ರಾತ್ರಿಗೆ ಅಡುಗೆ ಆಗಬೇಕು, ಅನ್ನ ಆಗಬೇಕು, ಪದಾರ್ಥ ಆಗಬೇಕು. ಹಾಗೆ ಬೇಗನೆ ಆ ಕೆಲಸವನ್ನು ಮಾಡ್ತೇನೆ. ಇವಾಗ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ಇಟ್ಟಾಯಿತು, ಅಕ್ಕಿಯನ್ನು ಕೂಡ ತೊಳೆದಾಯಿತು. ಹಾಗೆಯೇ ಬಿಸಿನೀರು ಮಾಡಲಿಕ್ಕೆ ಸ್ನಾನದ ಒಲೆಗೆ ಕೂಡ ಬೆಂಕಿ ಹಾಕಿ ಆಯಿತು. ಹಾಗೆ ಮಸಾಲ ಕೂಡ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಇವತ್ತು ಕಾಯಿ ಹಾಗೂ ಸ್ವಲ್ಪ ಚಿಕನ್ ಇದೆ, ಅದನ್ನು ಹಾಕಿ ಸಾರು ಮಾಡೋಣ ಅಂತೇಳಿ ಇವಾಗ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಆ ಕೆಲಸವನ್ನೆಲ್ಲ ಬೇಗ ಬೇಗನೆ ಮಾಡಿದೆ, ಯಾಕೆಂದರೆ ಕತ್ತಲಾಗೋದ್ರೊಳಗೆ ಆಗಬೇಕಲ್ವ. ಹಾಗೆ ಯಾವಾಗ ಪಪ್ಪಾಯಿ ಕೊಯ್ದು ತಗೊಂಡು ಬಂದಿದ್ದೆ, ಇದನ್ನು ಇವಾಗ ಕಟ್ ಮಾಡ್ತೇನೆ. ಜಾಸ್ತಿ ಹಣ್ಣಾದರೆ ತಿನ್ನಲಿಕ್ಕೂ ಒಳ್ಳೆಯದಾಗೋದಿಲ್ಲ, ಇವಾಗಾದರೆ ಸ್ವಲ್ಪ ಗಟ್ಟಿದೆ, ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ, ಬೇಗನೆ ಕಟ್ ಮಾಡ್ತೇನೆ. ಪಪ್ಪಾಯನ್ನು ಕಟ್ ಮಾಡಿದೆ, ಅದರೊಳಗೆ ಬೀಜ ನೋಡಿ ಎಷ್ಟೇ ಇರೋದು, ತೆಳುವಾಗಿ ನಾಲ್ಕೈದು ಬೀಜ ಇದೆ ಅಷ್ಟೇ, ಅದು ಕೂಡ ಚಿಕ್ಕದು, ಅಷ್ಟು ಕಲರ್ ಏನು ಚೆನ್ನಾಗಿಲ್ಲ.
ಟೇಸ್ಟ್ ಕೂಡ ಒಳ್ಳೆಯದಿಲ್ಲ, ಸ್ವಲ್ಪ ಸಪ್ಪೆ ಇದೆ. ಇವಾಗ ಸಂಜೆದು ಹಾಲು ಕರೆದು ಕೂಡ ಆಯಿತು. ಹಾಗೆಯೇ ಇವಾಗ ಟೀ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇವಾಗ ಬೇಗನೆ ಟೀ ಮಾಡಿ ಕುಡಿದು ಮತ್ತೆ ಪದಾರ್ಥ ಮಾಡೋದು. ಹೇಗೂ ಕುಂಬಳಕಾಯಿಯನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಮತ್ತು ಚಿಕನನ್ನು ಬೇಯಿಸಿ ಕುಂಬಳಕಾಯಿಯನ್ನು ಹಾಕಿ ಪದಾರ್ಥ ಮಾಡ್ತೇನೆ. ಈಗ ಮೊದಲಿಗೆ ಟೀ ಮಾಡ್ತೇನೆ. ಮನ್ವಿತಾ ಕೂಡ ಕಾಲೇಜಿಂದ ಬಂದು ಹಾಗೆ ಬೇಗನೆ ಟೀ ಮಾಡ್ತೇನೆ. ನೋಡಿ, ಸಂಜೆ ಟೀಗೆ ಬೋಟಿ ಕೂಡ ಫ್ರೈ ಮಾಡಿ ಆಯಿತು, ಟೀ ಕೂಡ ರೆಡಿ ಆಯಿತು. ಇನ್ನು ಟೀ ಕುಡಿಯೋದು. ಕುಂಬಳಕಾಯಿ ಪದಾರ್ಥ ಮಾಡಲಿಕ್ಕೆ ಚಿಕನನ್ನು ಸ್ವಲ್ಪ ಚಿಕನ್ ಇತ್ತು, ಅದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಚಿಕನ್ ಕೂಡ ಬೇಯ್ತಾ ಬಂತು. ಇವಾಗ ಕುಂಬಳಕಾಯಿಯನ್ನು ಹಾಕ್ತೇನೆ, ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ನೋಡಿ, ಕುಂಬಳಕಾಯಿಯನ್ನು ಹಾಕಿ ಆಯಿತು. ಇನ್ನು ಇದು ಬೆಂದ ಮೇಲೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಮಸಾಲ ಕೂಡ ನೈಸಾಗಿ ಗ್ರೈಂಡ್ ಆಯಿತು. ಇನ್ನು ತೆಗಿತೇನೆ. ನೋಡಿ, ಇವಾಗ ಕುಂಬಳಕಾಯಿ ಕೂಡ ಬೆಂದಿದೆ. ಇನ್ನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ನೋಡಿ, ಇದು ನಾನು ಫಸ್ಟ್ ಟೈಮ್ ಮಾಡೋದು. ನಮ್ಮ ಮನೆಯಲ್ಲಿ ನಾನು ಫಸ್ಟ್ ಟೈಮ್ ಮಾಡೋದು. ನೋಡಿ, ಇವಾಗ ಪದಾರ್ಥ ಕೂಡ ರೆಡಿ ಆಯಿತು. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ಬೆಳಗ್ಗೆನೇ ಅಡುಗೆ ಮಾಡಿದರೆ ಸಾಯಂಕಾಲದ ಒಂದು ಜಂಜಾಟನೇ ಇರುವುದಿಲ್ಲ. ಸಾಯಂಕಾಲ ಇವಾಗ ನೋಡಿ, ನಾನು ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದೇನೆ. ಇವಾಗ ಗಂಟೆ ಐದೂವರೆ ಆಗ್ತಾ ಬಂತು. ಈ ಕುಂಬಳಕಾಯಿ ಜೊತೆಗೆ ಚಿಕನನ್ನು ಹಾಕಿ ಮಾಡಿದರೆ ತುಂಬಾ ಟೇಸ್ಟ್ ಆಗ್ತದೆ. ಇವತ್ತು ನಾನು ಮಾಡಿ ನೋಡಿದ್ದಷ್ಟೇ, ಹೇಗೆ ಬರ್ತದೆ ಅಂತ ನೋಡುವ ಅಂತೇಳಿ. ಹಾಗೆ ನಾ ಹಾಗಾಗಿ ನಾನು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡಲಿಲ್ಲ. ತುಂಬಾ ಟೇಸ್ಟ್ ಆಗಿದೆ. ಹಾಗೆಯೇ ಇನ್ನೊಂದು ಸಾರಿ ಇದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹೇಗೆ ಕೋಳಿ ಪದಾರ್ಥ ಮಾಡ್ತೇವೆ ಹಾಗೆಯೇ ಮಾಡೋದು. ಸ್ವಲ್ಪ ಐಟಮ್ ಸ್ವಲ್ಪ ಕಡಿಮೆ ಹಾಗೆ ಹಾಕಬೇಕಾಗ್ತದೆ. ಅಂದರೆ ಇದಕ್ಕೆ ನಾವು ಕುಂಬಳಕಾಯಿಯನ್ನು ಹಾಕ್ತೇವಲ್ವ, ಹಾಗಾಗಿ. ಹಾಗೆ ಇವಾಗ ಸಾಯಂಕಾಲದ್ದು ಅಡುಗೆ ಎಲ್ಲ ರೆಡಿ ಆಯಿತು. ಬೆಳಗ್ಗೆ ಮಾಡಿದರೆ ಬೇಗನೆ ಎಲ್ಲ ಕೆಲಸ ಮುಗೀತದೆ. ಅದೇ ರೀತಿ ನನಗೆ ತುಂಬಾ ಟೈಮ್ ಸಿಗ್ತದೆ. ಇವಾಗ ನೋಡಿ, ಮಧ್ಯಾಹ್ನ ಆಗಿದೆ. ಹೊರಗಡೆ ಹೋಗಿ ಬರುವಾಗ ಮಧ್ಯಾಹ್ನ ಆಗಿದೆ. ಆಮೇಲೆ ಹುಲ್ಲು ತಂದು ಆಮೇಲೆ ಅಡುಗೆ ಮಾಡಿಂತ ಆಗುವಾಗ ಕತ್ಲಾಗ್ತಾ ಬಂತು. ಹಾಗೆ ಇವತ್ತಿನ ಈ ಒಂದು ಸಿಂಪಲ್ ಆದ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್. ನೋಡಿ, ಕಳೆದ ವಾರ ನಾನು ಸ್ವಲ್ಪ ಬೀಜವನ್ನು ಈ ಥರ ಮಣ್ಣಲ್ಲಿ ಹಾಕಿಟ್ಟಿದ್ದೆ, ಒಂದು ಬಾಕ್ಸಲ್ಲಿ ಹಾಕಿ ಹಾಕುವುದನ್ನು ನಾನು ನಿಮಗೆ ತೋರಿಸಿದ್ದೆ.
ಈ ರೋಮ ಗೆಣಸನ್ನು ನೆಡಲಿಕ್ಕೆ ಇವಾಗ ಲಾಸ್ಟ್ ಇಯರ್ ಕಟ್ಟಿಟ್ಟದ್ದು ಇವಾಗ ಓಪನ್ ಮಾಡಿ ಎಷ್ಟು ಮೊಳಕೆ ಬಂದಿದೆ ಅಂತ ನೋಡುವುದು, ಮತ್ತೆ ನೆಡುವುದು.
ಮೊಳಕೆ ಬಂದ ಮೇಲೆ ತೋರಿಸ್ತೇನೆ ಅಂತ ಹೇಳಿದ್ದೆ. ನೋಡಿ, ಇವಾಗ ಕೆಲವು ಮೊಳಕೆ ಬಂದಿದೆ, ಇನ್ನು ಕೆಲವು ಮೊಳಕೆ ಬರಲಿಕ್ಕಿದೆ, ಕೆಲವು ಸತ್ತು ಹೋಗಿದೆ.
ನೋಡಿ, ನೆಡಲಿಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡಿದ್ದಾರೆ.
ಹಾಗೆ ನೋಡಿ, ಈ ಥರ ಮೊಳಕೆ ಬಂದಿದೆ.
ಒಳಗೆ ಹೇಗಾಗಿದೆ ನೋಡುವ.
ಇನ್ನು ಕೂಡ ಕೆಲವು ಮೊಳಕೆ ಬರಲಿಕ್ಕಿದೆ.
ಎಲ್ಲ ಮೊಳಕೆ ಬರಲಿಲ್ಲ. ಅದು ಬರ್ತದೆ ಮತ್ತೆ.
ಮೊದಲೆಲ್ಲ ಮರದಡಿಯಲ್ಲೆಲ್ಲ ತುಂಬಾ ಸಿಗ್ತಿತ್ತು, ಇವಾಗ ಎಲ್ಲಿಯೂ ಇಲ್ಲ.
ಒಂದೊಂದು ಮೊಳಕೆ ಬಂದಿದೆ. ಅಂದರೆ ಕಳೆದ ವರ್ಷ ಗಿಡ ಆಗಿತ್ತಲ್ಲ, ಬಳ್ಳಿ ಆಗಿತ್ತು, ಬಳ್ಳಿ ಆಗಿತ್ತು.
ಕಳೆದ ವರ್ಷ ಲೇಟ್ ಕಳೆದ ವರ್ಷ ಲೇಟ್ ಆಗಿತ್ತು, ಈ ವರ್ಷ ಬೇಗ ಆಗಿದೆ.
ಇವಾಗ ಜಾನುವಾರು ನಡ್ತಾ ಇದ್ದಾರೆ. ಮಳೆ ಬರೋದಕ್ಕಿಂತ ಮೊದಲು ನೆಟ್ಟು ಆಗಬೇಕು ಅಂತೇಳಿ ಅಷ್ಟು ಜೋರು ಮೋಡಾಗಿದೆ ನೋಡಿ. ತುಂಬ ಹೊತ್ತಾಯ್ತು ಇವಾಗ ಮಳೆ ಇಲ್ಲದೆ. ಮಧ್ಯಾಹ್ನ ಒಂದು ಹನ್ನೆರಡುವರೆಗೆ ಮಳೆ ಬಂದದ್ದು ಕಾಣಬೇಕು, ಆಮೇಲೆ ಮಳೆ ಇಲ್ಲ. ಇವಾಗ ಜೋರು ಮೋಡಾಗಿದೆ. ನಾಲ್ಕು ಗಂಟೆಗೆ ಒಳ್ಳೆ ಮಳೆ ಬರ್ತದೆ ಕಾಣಬೇಕು, ಶಾಲೆ ಬಿಡುವ ಹೊತ್ತಿಗೆ. ರೋಮಗೆಣಸನ್ನು ನೆಟ್ಟಾಯಿತು. ಇವಾಗ ಅದರ ಮೇಲೆ ಸ್ವಲ್ಪ ಬೈಹುಲ್ ಬೈಹುಲ್ಲನ್ನು ಹಾಕುವುದಿಲ್ಲ, ಅಂದರೆ ಮಣ್ಣೆಲ್ಲ ರಟ್ಟಿ ಎಲ್ಲೆಲ್ಲಿ ಇರ್ತದೆ.
ಕೊಂಡೋಗ್ತಾನೆ.
ಹಾಗೆಯೇ ಇಷ್ಟು ಉಳೀತು, ಇದನ್ನು ಇನ್ನೊಂದು ಕಡೆ ನಡುದು. ಬೀಜವನ್ನು ಫ್ರೈ ಮಾಡಿ ಇಟ್ಟಿದ್ದೇನೆ. ಏಪ್ರಿಲಲ್ಲಿ ಸಿಕ್ಕಿದ ಗೇರು ಬೀಜವನ್ನು ಸ್ವಲ್ಪ ಫ್ರೈ ಮಾಡಬೇಕು ಅಂತ ತೆಗೆದಿಟ್ಟಿದ್ದೆ. ಇಷ್ಟ ತನಕ ನಾನು ಫ್ರೈ ಮಾಡಲಿಲ್ಲ, ಹೀಗೇನೆ ಒಂದೆರಡು ಫ್ರೈ ಮಾಡಿ ತಿಂತಿದ್ದೆ. ಇವತ್ತು ಎಲ್ಲವನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಫ್ರೈ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಅದಕ್ಕೆ ಇದು ತೌಡು ಅಂತ ಹೇಳ್ತಾರಲ್ಲ, ಅದನ್ನು ಹಾಕಿದ್ದೇನೆ ಎಣ್ಣೆ ಎಲ್ಲ ಎಳ್ಕೊಳ್ಳಿಕ್ಕೆ. ಹಾಗೆ ಇವಾಗ ಅದರ ಒಳಗಿನ ಬೊಂಡನ್ನು ತೆಗಿತಾ ಇದ್ದೇನೆ. ಕೆಲವೆಲ್ಲ ಇಡಿಯಾಗಿ ಬರ್ತದೆ, ಕೆಲವೆಲ್ಲ ನೋಡಿ ತುಂಡಾಗ್ತದೆ. ಜಾಸ್ತಿ ಫ್ರೈ ಆದ್ದು ತುಂಡಾಗ್ತದೆ ನೋಡಿ. ಇಷ್ಟು ಸಿಕ್ಕಿತ್ತು ನೋಡಿ. ಎಲ್ಲವನ್ನು ಕ್ಲೀನ್ ಮಾಡಿ ಆಯಿತು. ಇನ್ನೊಂದು ಬಾಟ್ಲಲ್ಲಿ ಹಾಕಿಡ್ತು.